ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಪ್ರತಿಭಟನೆ. ಗೌರಿಬಿದನೂರು. ಸಂವಿಧಾನದ ತಿದ್ದುಪಡಿ ಕುರಿತು ಮಾತನಾಡಿದ ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ತಾಲೂಕು ಸಮಾಜಮುಖಿ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಪ್ರತಿಭಟನಾಕಾರರು ಮೆರವಣಿಗೆ ಮೂಲಕ ಜಮಾಯಿಸಿದರು. ನಂತರ ಅನಂತಕುಮಾರ್ ಹೆಗಡೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜಮುಖಿ ಸಂಘಟನೆಗಳ ಒಕ್ಕೂಟದ ಮುಖಂಡರು ಮಾತನಾಡಿ, ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆದ್ರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೇವೆ ಅಂತ ಬಾಯಿಗೆ ಬಂದಂತೆ ಮಾತನಾಡುವ ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥ ಮಾತುಗಳು ಖಂಡನೀಯ. ಅವರನ್ನ ಚುನಾವಣೆಗೆ ಸ್ಪರ್ಧಿಸದಂತೆ ನಿರ್ಬಂಧಿಸಬೇಕು ಹಾಗೂ ದೇಶದ್ರೋಹದ ಪ್ರಕರಣದಲ್ಲಿ ಬಂಧಿಸಿ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸಿದ್ರು.
ಏನು ಕೇಂದ್ರದ ಮಾಜಿ ಸಚಿವರಾದಂಥ ಅನಂತಕುಮಾರ್ ಹೆಗಡೆ ಅವರು ತುಂಬ ಅಮಾನವೀಯವಾಗಿ ಹುಚ್ಚಿನ ಥರ ಸಂವಿಧಾನವನ್ನು ನಾವು.
ಕನ್ನಡ ಸಂಸದರಾಗಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು ಮೂಲತಃ ಅವರು ಭಾರತೀಯರಲ್ಲ, ಅವರೆಲ್ಲೋ ವಿದೇಶದಿಂದ ಬಂದಿರತಕ್ಕಂಥವ್ರು. ಆ ವಿದೇಶದಿಂದ ಬಂದಿರೋರು ಮಾತ್ರ ಈ ದೇಶದಲ್ಲಿ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಭಾರತೀಯರನ್ನ ಒಡೆದು ಆಳ್ತಕ್ಕಂಥ ಒಂದು ನೀತಿಯನ್ನ ಶತಮಾನಗಳಿಂದಲೂ ಕೂಡ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥವ್ರು ಈ ಪರಕೀಯರಾಗಿದ್ದಾರೆ. ಬ್ರಿಟಿಷರೆಲ್ಲ ಪರಕೀಯರು, ಬ್ರಿಟಿಷರ ರೀತಿಯಲ್ಲಿ ಇವರು ಕೂಡ ಪರಕೀಯರಾಗಿದ್ದಾರೆ. ಇಂತಹ ಪರಕೀಯರು ನಮ್ಮ ಮೂಲತಃ ಮೂಲ ನಿವಾಸಿ ಆಗಿರ್ತಕ್ಕಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಎಲ್ಲರನ್ನೂ ಕೂಡ ಒಳಗೊಂಡಿರ್ತಕ್ಕಂಥ ಸಂವಿಧಾನ, ಎಲ್ಲರಿಗೂ ಕೂಡ ವಾಕ್ ಸ್ವಾತಂತ್ರ್ಯವನ್ನ ಕೊಟ್ಟಿದೆ, ಎಲ್ಲರಿಗೂ ಕೂಡ ಸಮಾನತೆಯನ್ನ ಕೊಟ್ಟಿದೆ. ಮಹಿಳೆಯರು ಅನ್ನೋ ಹಾಗಿಲ್ಲ, ಹಿಂದುಳಿದ ವರ್ಗದವರು ಅನ್ನೋ ಹಾಗಿಲ್ಲ, ಪರಿಶಿಷ್ಟ ಜಾತಿ ವರ್ಗದವರು ಅನ್ನೋ ಹಾಗಿಲ್ಲ, ಎಲ್ಲರಿಗೂ ಕೂಡ ಈ ಸಮಾಜದಲ್ಲಿ ಸ್ವಾಭಿಮಾನದಿಂದ ಗೌರವದಿಂದ ಬರತಕ್ಕಂಥ ಒಂದು ಇದನ್ನ ಕೊಟ್ಟಿದೆ. ಸೊ ಅಂತಹ ಒಂದು ಸ್ವಾಭಿಮಾನದಿಂದ ಗೌರವದಿಂದ ಬದುಕ್ತಾ ಇರ್ತಕ್ಕಂಥ ಜನರು ಅಡಿಯಾಳೆಗಳಾಗಿ ಗುಲಾಮರಾಗಿ ಬದುಕಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ವಿದೇಶಿಯಾಗಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು ಈ ರೀತಿಯಾಗಿರ್ತಕ್ಕಂಥ ದೇಶದ್ರೋಹಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಸಂವಿಧಾನವನ್ನ ನಾವೆಲ್ಲರೂ ಕೂಡ ರಕ್ಷಣೆ ಮಾಡಿದ್ರೆ ಸಂವಿಧಾನ ಇಡೀ ಭಾರತೀಯರನ್ನ ರಕ್ಷಣೆ ಮಾಡುತ್ತೆ. ಸೊ ಭಾರತೀಯರನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಒಂದು ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಯಾವುದೇ ಒಬ್ಬ ಪ್ರಜೆ, ಯಾವುದೇ ಒಬ್ಬ ದೇಶದ್ರೋಹಿ ಹೇಳಿದ್ರು ಕೂಡ ಅದನ್ನ ತೀವ್ರವಾಗಿ ಖಂಡಿಸಬೇಕು. ಸೊ ಅವರನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕು.
ಇನ್ನು ಮುಂದೆ ಇದ್ರ ಬಗ್ಗೆ ಏನಾದರೂ ಇನ್ನು ಮತ್ತೆ ಹೇಳಿಕೆ ನೀಡಿದ್ರೆ ನಾವು ಎಲ್ಲ ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ಕರೆ ಕೊಟ್ಟು ಅವರ ವಿರುದ್ಧವಾಗಿ ನಾವು ದೊಡ್ಡವಾದ ಉಗ್ರವಾದ ಸ್ವರೂಪವಾದ ಹೋರಾಟವನ್ನು ನಡೆಸಬೇಕಾಗಿದೆ ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಸರ್ಕಾರಕ್ಕೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಹಳ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನ ಎಂಬುದು ಅದು ಲಿಖಿತ ಸಂವಿಧಾನ. ಇಂಥ ಅದ್ಭುತವಾಗಿರ್ತಕ್ಕ ಸಂವಿಧಾನ ಇವತ್ತು ನಮಗೆ ಕೊಟ್ಟಿದ್ದಾರೆ. ಆದರೆ ಕೆಲವು ಹಿತಾಸಕ್ತಿಗಳು ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಇದನ್ನ ಈಗಾಗಲೇ ಸುಟ್ಟಿದ್ದಾರೆ. ನಮ್ಮ ಸಂವಿಧಾನದ ಪ್ರತಿಗಳನ್ನ ಈಗಾಗಲೇ ಸುಟ್ಟಿದ್ದಾರೆ. ಸಂವಿಧಾನ ಬದಲಾಯಿಸ್ತೀವಿ ಅಂತ ಈಗಾಗಲೇ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಒಂದ್ ಕಡೆ ಹೇಳ್ತಾನೆ, ನಾನು ಸಂವಿಧಾನದಿಂದ ಇವತ್ತು ಪ್ರಧಾನಿ ಆಗಿದ್ದೀನಿ ಅಂತ ಹೇಳ್ತಾನೆ. ಆದ್ರೆ ಆದ್ರೆ ಅವರೇ ಪಾರ್ಟಿನವರು ಇವತ್ತು ಈ ತರ ಸಂವಿಧಾನ ವಿರುದ್ಧವಾಗಿ ಮಾತಾಡುವಾಗ ಅವ್ರು ಬಾಯಿ ಬಿಚ್ಚೋದಿಲ್ಲ. ಇಂಥ ಒಂದು ದ್ವಂದ್ವ ಹೇಳಿಕೆಗಳನ್ನ ನಿಜವಾಗಿ ಇವತ್ತು ಬಿಜೆಪಿ ಸರ್ಕಾರ ಅದೆಲ್ಲ ನಡೆಸ್ತಾ ಇದೆ. ಇದನ್ನ ತೀವ್ರವಾಗಿ ನಾವೆಲ್ಲ ವಿರೋಧ ಮಾಡಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಸಂವಿಧಾನ ಇಲ್ಲ, ಯಾಕಂದ್ರೆ ಈಗಾಗಲೇ ಉದ್ಯೋಗಗಳು ಹೊರಟೋಗ್ಬಿಟ್ಟಿದೆ. ಇಡೀ ನಮ್ಮ ಪ್ರಪಂಚ, ಈಗ ನಮ್ಮ ದೇಶದಲ್ಲಿ ನೋಡಪ್ಪ ಉದ್ಯೋಗ ಅಂತಕ್ಕಂಥ ಹೊರಟೋಗಿದೆ, ಎಲ್ಲ ಖಾಸಗೀಕರಣ ಆಗಿದೆ, ಹೊರಗುತ್ತಿಗೆ ಆಗಿಬಿಟ್ಟಿದೆ. ಸಂವಿಧಾನಕ್ಕೆ ವಿರುದ್ಧವಾಗಿ ಇವತ್ತು ಬಹಳ ಕುತಂತ್ರ ನಡೀತಾ ಇದೆ, ಬಹಳ ಹುನ್ನಾರ ನಡೀತಾ ಇದೆ. ನಾವೇನಾದ್ರೂ ಹೀಗೆ ಸುಮ್ಮನೆ ಇದ್ರೆ ಖಂಡಿತವಾಗಿ ಸಂವಿಧಾನ ಬದಲಾಯಿಸೋದ್ರಲ್ಲಿ ಅನುಮಾನನೇ ಇಲ್ಲ. ಅವ್ರು ಬದಲಾಯಿಸೋದಕ್ಕೇನೆ ಬಹಳ ಸಂಚು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಬಹಳ ಎಚ್ಚರಿಕೆ ಇರ್ಬೇಕು ನಮಗೆ. ನಾವೇನಾದ್ರೂ ಸುಮ್ಮನೆ ಇದ್ದೀವಿ ಅಂದ್ರೆ ಖಂಡಿತವಾಗಿ ನಾವು ಮುಂದಿನ ದಿನಗಳು ಬಹಳ ಕಷ್ಟ ದಿನಗಳಾಗ್ತವೆ. ಹಿಂದೆ ನಾವೇನು ಜೀತ ಮಾಡ್ತಾ ಇದ್ದೀವೋ, ಹಿಂದೆ ಏನು ನಾವು ಜಮೀನ್ದಾರ್ ಸಿಸ್ಟಮ್ ಇತ್ತು, ಏನು ಸರ್ವಾಧಿಕಾರ ಇತ್ತು, ಇದನ್ನ ಮತ್ತೆ ಮರುಕಳಿಸುತ್ತೆ. ಅದ್ರ ಬಗ್ಗೆ ನಾವೆಲ್ಲರೂ ಜಾಗೃತರಾಗಿ ಇಂಥ ಪ್ರೊಟೆಸ್ಟ್ಗಳಿಗೆ
ಗಳನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಏನು ಸಮಾಜಮುಖಿ ಸಂಘಟನೆಗಳ ಒಕ್ಕೂಟದಿಂದ ಈ ಗೌರಿಬಿದನೂರು ತಾಲೂಕಲ್ಲಿ ನಾವೆಲ್ಲ ಅವರು ಸುಮಾರು ಸಲ ಇದನ್ನ ಏನು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಂತ ಹಲವಾರು ಸಲ ಅವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಇದನ್ನ ಯಾವುದೇ ಕಾರಣಕ್ಕೆ ಮರುಕಳಿಸಬಾರದು. ಮರುಕಳಿಸಿದ್ದೇ ಆದ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ನಾವೆಲ್ಲ ಕೂಡ ಉಗ್ರವಾದಂತ ಹೋರಾಟವನ್ನು ಮಾಡಬೇಕಾಗತ್ತೆ. ಈ ಸಂವಿಧಾನವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಇಡೀ ನಮ್ಮ, ಯಾಕೆಂದ್ರೆ ಬಹುಜನರ ಪಾಲಾಗಿರೋದ್ರಿಂದ ಸಂವಿಧಾನ ಈ ದೇಶದ ಒಂದು ಆಸ್ತಿ ಆಗಿರೋದ್ರಿಂದ ನಾವೆಲ್ಲ ಕೂಡ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿದೆ. ಹಾಗಾಗಿ ಅನಂತಕುಮಾರ್ ಹೆಗಡೆ ಅವರನ್ನ ಯಾವುದೇ ಕಾರಣಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಸೀಟ್ ಕೊಡಬಾರ್ದು. ಮತ್ತೆ ತಮ್ಮ ಗೆಳೆಯರೆಲ್ಲ ಹೇಳ್ದಂಗೆ ಅವರನ್ನ ದೇಶದ್ರೋಹಿ ಮತ್ತು ಸಮಾಜ ಘಾತುಕ ಅನ್ನೋ ಒಂದು ವಿಷಯದಲ್ಲಿ ಅವರನ್ನ ಆ ಕೇಸನ್ನ ಹಾಕಿ ಅವರನ್ನ ಗಡೀಪಾರು ಅಥವಾ ಯಾವುದೇ ರೀತಿ ನಿರ್ಬಂಧವನ್ನ ಮಾಡಬೇಕು ಅಂತೇಳಿ ಈ ಒಂದು ವೇದಿಕೆಯ ಪರವಾಗಿ.
ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಸಂವಿಧಾನವನ್ನು ಸುಟ್ಟರು. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಅವರಿಗೆ ಶಿಕ್ಷೆಯನ್ನ ವಿಧಿಸಿದೆ, ಇವರು ದೇಶದ ದ್ರೋಹಿಗಳು ಅಂತ. ಅನಂತ್ ಕುಮಾರ್ ಕೂಡ ಅದೇ ಸಾಲಿಗೆ ಸೇರ್ತಕ್ಕಂಥ ಒಬ್ಬ ವ್ಯಕ್ತಿ.
ಮೇಡಮ್ ಅವರು ಕೊಡ್ತಾರೆ,
ಒಕ್ಕೂಟದಿಂದ ನಾವಿವತ್ತು ಒಂದು ಮನವಿಯನ್ನು ನಿಮ್ಗೆ ಕೊಡ್ತಾ ಇದ್ದೀವಿ. ಅದು ತಮಗೆಲ್ಲ ಗೊತ್ತೇ ಇದೆ ಆಗಲೇ ಅನಂತ್ ಕುಮಾರ್ ಹೆಗಡೆ ಅವರು ಏನು ಮಾತಾಡಿದ್ದಾರೆ ಹೇಗೆ ಅಂತ. ಅದ್ರದ್ದು ಮನವಿ ಈಗಿದೆ, ಎಲ್ಲರೂ ಓದಿ ಹೇಳ್ತೀನಿ.
ಅದು ಸಾಹೇಬರು ಫಾರ್ವರ್ಡ್ ಮಾಡೋದು.
ಸಂಸತ್ ಸದಸ್ಯರಾದ ಅನಂತ್ ಕುಮಾರ್ ಹೆಗಡೆ ಅವರ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆ ನಡೆದಿರುವುದರ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉತ್ತರ ಕನ್ನಡ ಕ್ಷೇತ್ರದ ಸಂಸದರಾದ ಅನಂತಕುಮಾರ್ ಹೆಗಡೆಯವರು ಭಾರತ ಸಂವಿಧಾನದ ಅಡಿಯಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹೀಗೆ ಆಯ್ಕೆಯಾಗಿರುವ ಅನಂತಕುಮಾರ್ ಹೆಗಡೆ ಅವರು ಇಡೀ ದೇಶವೇ ಮತ್ತು ಪ್ರಪಂಚವೇ ಒಪ್ಪಿರುವ ಸಂವಿಧಾನವನ್ನು ಬದಲಾವಣೆ ಮಾಡುತ್ತೇವೆ ಎಂದು ಸಾರ್ವಜನಿಕವಾಗಿ ಹೇಳಿಕೆ ನೀಡಿರುತ್ತಾರೆ. ಇವರ ಸಂವಿಧಾನ ವಿರೋಧಿ ಹೇಳಿಕೆಯು ಭಾರತದಲ್ಲಿನ ಬಹುಸಂಖ್ಯಾತರ ಭಾವನೆಗಳಿಗೆ ಘಾಸಿಯನ್ನು ಉಂಟು ಮಾಡಿರುತ್ತದೆ. ಇದೇ ರೀತಿಯ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಪದೇ ಪದೇ ಇವರು ನೀಡುತ್ತಾ ಬಂದಿದ್ದಾರೆ. ಇದರಿಂದ ಭಾರತದಲ್ಲಿರುವ ಮುಗ್ಧ ಯುವಜನತೆಯನ್ನು ಪ್ರಚೋದನೆಗೆ ಒಳಪಡಿಸುವ, ಸಮಾಜದಲ್ಲಿ ಶಾಂತಿಯನ್ನು ಕದಡುವ ಪ್ರಯತ್ನ ಮಾಡಿರುತ್ತಾರೆ. ಅಲ್ಲದೆ ಇವರು ಮನು ಪ್ರೇಣಿತ ಅದು ಅಸಮಾನತೆಯ ಸಮಾಜವನ್ನು ಪುನರ್ನಿರ್ಮಾಣ ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ. ಅಲ್ಲದೆ ಸಮಾಜವನ್ನು ಒಡೆಯುವ ಕುತಂತ್ರವನ್ನು ಮಾಡುತ್ತಿದ್ದಾರೆ. ಆದ್ದರಿಂದ ಅನಂತಕುಮಾರ ಹೆಗಡೆ ಅವರಂತಹ ಸಮಾಜಘಾತಕರನ್ನು ಶಾಶ್ವತವಾಗಿ ಯಾವುದೇ ರೀತಿಯ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ನಿರ್ಬಂಧವನ್ನು ಹೇರಬೇಕೆಂದು ಹಾಗೂ ದೇಶದ್ರೋಹದ ಪ್ರಕರಣದಲ್ಲಿ ಬಂಧಿಸಿ ಗಡೀಪಾರು ಮಾಡಬೇಕೆಂದು ಆಗ್ರಹಿಸುತ್ತಿದ್ದೇವೆ. ಇದರ ವಿರುದ್ಧ ಸೂಕ್ತವಾದ ಕಠಿಣ ಕ್ರಮವನ್ನು ಕೈಗೊಳ್ಳದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಈ ಮೂಲಕ ತಿಳಿಯಪಡಿಸುತ್ತೇವೆ. ಎಲ್ಲರ ಏನು ಸಹಿಯನ್ನು ಇದರಲ್ಲಿ ಅದನ್ನು ಕೊಡ್ತಾ ಇದ್ದಾರೆ.